ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯ ಕರುಣಾಲಯ ನಮಾಮಿ ಭಗವತ್ಪಾದ ಶಂಕರಲೋಕಶಂಕರ ಜಟಾಧರ ಪಾಂಡುರಂಗ ಶೂಲಹಸ್ತ ಕೃಪಾನಿದೆ ಸರ್ವರೋಗಹರಂ ದೇವ ದತ್ತಾತ್ರೇಯ ಗುರುಂ ಭಜೆ. ಇವತ್ತು ಈ ದೇವಸ್ಥಾನ ನಾನು 8 ವರ್ಷದ ಹಿಂದೆ ಈ ಕಲ್ಯಾಣ ಮಂಟಪದೊಂದು ಪ್ರೋಗ್ರಾಮಿಗೆ ಬಂದಿದ್ದೆ. ಇಷ್ಟು ಶಕ್ತಿ ಇರೋ ದೇವಸ್ಥಾನ ವೃದ್ಧಿ ಆದರೆ ಹೇಗಿರುತ್ತೆ ಅಂತ ಒಂದು ಭಾವನೆ ಇತ್ತು. ದೇವ್ರ ದಯೆಗೆ ಇವತ್ತು ತುಂಬ ಚೆನ್ನಾಗಿ ಆಗಿದೆ. ನಾನು ಬೆಳಗ್ಗೆ ಕಮಿಟಿಯವರೆಲ್ಲ ಬಂದರು, ಜೋರು ಮಳೆ ಅಂತ. ನಾನು ಹೇಳಿದೆ, ನನ್ನ ಹತ್ರ ಓಡಿ ಬರೋ ಅವಶ್ಯಕತೆ ಇಲ್ಲ, ಅಲ್ಲಿ ಮಾತಂಗಿ ಇದ್ದಾಳೆ, ನಮ್ಮ ಪ್ರೋಗ್ರಾಮ್ ಮಾಡ್ತಾ ಅವಳು ಮಳೆ ನಿಲ್ಲಿಸಿದಾಳೆ ಅಂದ್ಕೊಳ್ತೀನಿ. ಯಾಕೆ ಒಂದು ಜಾಗಕ್ಕೆ ಕ್ಷೇತ್ರಪಾಲಿನಿ ಅಂತ ಒಬ್ಳಿರ್ತಾಳೆ. ಈ ಊರಿನ ದೇವಸ್ಥಾನದಲ್ಲಿ ಮಾತಾ ಮರಕಟ ಶ್ಯಾಮ ಮಾತಂಗಿ ಮಧುಶಾಲಿನಿ ಅಂತ. ಈ ದಶಮಹಾವಿದ್ಯೆಯಲ್ಲಿ ಸರಸ್ವತಿಯನ್ನು ತಂತ್ರ ರೂಪದಲ್ಲಿ ಪೂಜೆ ಮಾಡಿದರೆ ಅವಳನ್ನು ಮಾತಂಗಿ ಅಂತ ಹೇಳ್ತೀವಿ. ಈ ಗುತ್ತಿಯಮ್ಮನು ಇದಕ್ಕೆ ಸಂಸ್ಕೃತದ ಹೆಸರು ಗುಪ್ತಾಂಬ ಅಂತ. ಕತ್ತು ಮಾತ್ರ ಇದೆ, ಶರೀರ ಇಡೀ ಭೂಮಿ ಅಂತ. ಅಂದರೆ ಪರಶುರಾಮನ ತಾಯಿ. ಆ ಪರಶುರಾಮನ ತಾಯಿಗೆ ಕಾಡಲ್ಲಿ ಸಹಾಯ ಮಾಡಿ ಒಂದು ಕಾಡು ಜನಾಂಗದ ಹೆಣ್ಣು ಹಣ್ಣು ಹಾಲೆಲ್ಲ ಕೊಟ್ಟಿರ್ತಾಳೆ, ಅವಳಿಗೆ ಮಾತಂಗಿ ಅಂತ, ಮತಂಗ ಮಹರ್ಷಿಗಳ ಮಗಳು ಅಂತನೂ ಹೇಳ್ತೀವಿ.
ಇನ್ನೊಂದು ವಿಶೇಷ ಈ ಜಾಗದ್ದು, ಇದು ನವನಾಥರಿಗೆ ಸಂಬಂಧಪಟ್ಟ ಜಾಗ ಅಂತ. ನವನಾಥರು ಅಂತ ಹೇಳಿದರೆ ದತ್ತಾತ್ರೇಯರ 9 ಶಿಷ್ಯರು, ಜೋಗಿ ಸಂಪ್ರದಾಯದವರು ಇಲ್ಲಿ ಪೂಜೆ ಮಾಡ್ತಾರೆ. ಯಾಕೆ ಸನಾತನ ಧರ್ಮ ಆಚಾರ್ಯ ತ್ರಯರು ಬರೋ ಮೊದಲು, ಮಧ್ವಾಚಾರ್ಯರು, ರಾಮಾನುಜರು, ಶಂಕರಾಚಾರ್ಯರು ಬರೋ ಮೊದಲು ಒಂದು ಪಂಥ ಇತ್ತು, ಅದನ್ನು ನಾಥ ಪಂಥ ಅಂತ ಅಥವಾ ಜೋಗಿ ಪಂಥ ಅಂತ. ಈ ಕೊಡಶಾದ್ರಿಯಿಂದ ಆ ಪಂಥ ಶುರುವಾಗುತ್ತೆ ಕರ್ನಾಟಕದಲ್ಲಿ. ಅದರ ಮೂಲ ಕದ್ರಿ ಮಂಜುನಾಥ ಸ್ವಾಮಿ. ಅದಕ್ಕೆ ಮಂಜುನಾಥ ಅಂತ ಹೆಸರು ಬರ್ಲಿಕ್ಕೆ ಕಾರಣ ಅಷ್ಟೆ. ನಮ್ಮ ನಾಥಪಂಥ ಆದಿ ಯೋಗಿ ಆದಿತ್ಯನಾಥ್ ಮತ್ತು ನಿರ್ಮಲಾನಂದರೆಲ್ಲ ಏನಿದ್ದಾರೆ ಅದನ್ನು ನಾಥಪಂಥ ಅಂತ, ಜ್ವಾಲಾಪೀಠ ಅಂತ ಆದಿಚುಂಚನಗಿರಿಗೆ ಮೊದಲಿದ್ದ ಹೆಸರು. ಸೊ ಯಾಕೆ ಹೇಳಿದೆ ಅಂದರೆ ಅದು ಗೊತ್ತಿರಲಿ ಅಂತ. ಮತ್ತೆ ಈ ಪೀಠದಲ್ಲಿ, ತಂತ್ರಪೀಠದಲ್ಲಿ ನಾವು ಅಂದ್ಕೊಂಡಿದ್ದೆಲ್ಲ ಬೇಗ ಆಗುತ್ತೆ. ಈ ಕಾಮಾಖ್ಯ ಇದೆಯಲ್ಲ, ಅದು ತಂತ್ರಪೀಠ, ಅಸ್ಸಾಮಲ್ಲಿ ವರ್ಲ್ಡ್ ಫೇಮಸ್ ತಂತ್ರಪೀಠ. ಹಾಗೆ ಈ ಪೀಠ ಸಮೇತ ಈ ದೇವಸ್ಥಾನ ತಂತ್ರಕ್ಕೆ ಪ್ರಾಧಾನ್ಯ. ಕಾರಣ ಇಷ್ಟೇ, ಈ ಗಣಪತಿ ಎಲ್ಲ ರೂಪದಲ್ಲಿ ವಿಶೇಷ ಶಕ್ತಿ ಇರೋ ಒಂದು ಗಣಪತಿ ಇದೆ, ಅದನ್ನು ಉಚ್ಚಿಷ್ಟ ಗಣಪತಿ ಅಂತೀವಿ. ನಾರ್ಮಲಿ ಅಗೋರಿಗಳು, ನಾಥಪಂಥದವರು ಮಾತ್ರ ಆ ಗಣಪತಿಯನ್ನು ಉಪಾಸನೆ ಮಾಡ್ತಾರೆ. ಇವತ್ತು ಶಾಕ್ ಆಯಿತು, ನಾನು ಇಲ್ಲೆಲ್ಲ ಎಲ್ಲ ಟೆಂಪಲ್ಲಿಗೂ ಹೋಗಿದ್ದೀನಿ. ಶಂಕರಾಚಾರ್ಯರು ಶೃಂಗೇರಿಲಿ ಶಕ್ತಿ ಗಣಪತಿ ಪ್ರತಿಷ್ಠೆ ಮಾಡಿದ್ದಾರೆ. ಶಕ್ತಿ ಅಂದರೆ ಎನರ್ಜಿ, ಹಾಗಾಗಿ ಅದು ಶಕ್ತಿಪೀಠ. ಶಂಕರಾಚಾರ್ಯರು ಎಲ್ಲೆಲ್ಲಿ ಶಕ್ತಿಪೀಠಗಳನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ ಅಲ್ಲೆಲ್ಲ ಗಣಪತಿ ಇದೆ. ಹರಿಹರಪುರ ಮಠದಲ್ಲೊಂದು ಗಣಪತಿ ಇದೆ, ಕ್ಷಿಪ್ರವರದ ಅಂತ. ಅದರ ಅರ್ಥ ಇಷ್ಟೆ, ಕೇಳಿದ್ದನ್ನು ಬೇಗ ಅನುಗ್ರಹ ಮಾಡ್ತಾನೆ. ಆದರೆ ಈ ಬದಿಯಲ್ಲಿ ಉಡುಪಿ ಈ ಎಲ್ಲ ಕಡೆ ನಾನು ಸುತ್ತಿದಾಗಲೂ ನಾನು ನೋಡಿದ್ದು ಇವತ್ತು ಉಚ್ಚಿಷ್ಟ ಗಣಪತಿ ನಿಲ್ಲಿ ಮಾತ್ರ. ಹಾಗಾಗಿ ತುಂಬ ಮೋಸ್ಟ್ ಪವರ್ಫುಲ್ ಗಣೇಶ ಅಂತ, ರಾಕ್ಷಸ ಸಂಹಾರ ಮಾಡಲಿಕ್ಕೆ ಅವನ ಆ ರೂಪ ಧರಿಸ್ತಾನೆ ಅಂತ ಶಾಸ್ತ್ರಗಳು ಹೇಳ್ತದೆ. ಆ ಗಣಪತಿ ಇಲ್ಲಿದೆ. ಮತ್ತು ವಿಶೇಷವಾಗಿ ಕಾಲಭೈರವ ಮತ್ತು ವೀರಭದ್ರನ ಸಾನ್ನಿಧ್ಯವೂ ಇದೆ. ಮತ್ತು ಈ ಊರ ಬಗ್ಗೆ, ಈ ಊರಿಗೆ ಅಧಿದೇವತೆ ಶಿವ ಮತ್ತು ಗೋಪಾಲಕೃಷ್ಣ ಇದ್ದರು ಆಗುಂಬೆಗೆ. ಇಲ್ಲಿಯ ಕ್ಷೇತ್ರಪಾಲಿನಿ ಗುತ್ಯಮ್ಮ ಅಂತ. ಈ ಕೊಪ್ಪದಲ್ಲೂ ವೀರಭದ್ರ ಅಧಿದೇವತೆ, ರಕ್ಷಣಾ ದೇವತೆ ಈ ಗುತ್ಯಮ್ಮ. ಹಾಗೆ ಈ ಪ್ರಾಂತ್ಯದಲ್ಲೆಲ್ಲ ಈ ಗುತ್ಯಮ್ಮ ಅನ್ನೋ ದೇವಿ ಕ್ಷೇತ್ರವನ್ನು ಗ್ರಾಮ ದೇವತೆ ಅಂತ ಊರು ರಕ್ಷಣೆ ಮಾಡೋಳು. ಯಾಕೆ ನಮ್ಮೂರು ದೇವಿಯು ಅವಳೆ. ಇಲ್ಲಿ ಯಾವ ದೇವಿ ಇದ್ದಾಳೆ ನಮ್ಮೂರಲ್ಲೂ ಅದೇ ದೇವಿ ಇರುತ್ತೆ. ಅವರ ಸಂಬಂಧಿಕ ಇಲ್ಲಿ ಪೂಜೆ ಮಾಡೋರ ಸಂಬಂಧಿಕರು ಅಲ್ಲೂ ಪೂಜೆ ಮಾಡ್ತಾ ಇದ್ದಾರೆ, ನಂಗೆ ಗೊತ್ತಿದ್ದ ಹಾಗೆ. ಸೊ ಅದ್ರ ಬಗ್ಗೆ, ಊರ ಬಗ್ಗೆ ಒಂದು ಮಾಹಿತಿ ಇರಬೇಕಲ್ಲ. ಬರೀ ದೇವಸ್ಥಾನಕ್ಕೆ ಬಂದ ಗಂಟೆ ಹೊಡೆದೋದ, ದೇವಸ್ಥಾನ ಅನ್ನೋದು ಹಿಂದೆ ಒಂದು ಯೂನಿವರ್ಸಿಟಿ ಇದ್ದ ಹಾಗೆ, ಮಾಹಿತಿಗಳ ಕೇಂದ್ರ. ಒಂದು ಖುಷಿ ವಿಚಾರ, ಹಳ್ಳಿ ಹಳ್ಳಿಲಿ ನಾವು ಮೊನ್ನೆ ಹೇಳಿತ್ತು ಕುಂಭಮೇಳ ಆದಾಗ, ಹಳ್ಳಿ ಹಳ್ಳಿಲೂ ಕುಂಭಮೇಳ ಆಗಬೇಕು ಅಂತ. ಇವತ್ತು ಆಗುಂಬೆಯಲ್ಲಿ ಒಂದು ಕುಂಭಮೇಳ ಇಲ್ಲಿ ಆಗ್ತಾ ಇದೆ. 8 ಹಳ್ಳಿ ಸೇರಿದ್ದೀರಿ.
ಇನ್ನೊಂದು, ನಮ್ಮ 8 ದಿಕ್ಕನ್ನು ರಕ್ಷಣೆ ಮಾಡೋಳು ಅಷ್ಟದಿಕ್ಪಾಲಕರಂತೆ. ಹಾಗಾಗಿ 8 ಊರನ್ನು ರಕ್ಷಣೆ ಮಾಡೋ ದೇವಿ ಇಲ್ಲಿ ನಿಮ್ಮ ದೇವಿ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇಲ್ಲೆಲ್ಲ ಈಗಷ್ಟೇ ಹೇಳಿದರು, ದಾನಿಗಳ ಹೆಸರು ಹೇಳಿದರು, ನಮ್ಮ ABC ಅವರಿದ್ದಾರೆ, ಅವರ ಹೆಸರು ಮರ್ತೆ ನಾನು, ನನಗೆ ಹಳೆ ಪರಿಚಯ, ಅವರಿಂದ ಈ ಊರಿಗೆ ಜಾಸ್ತಿ ಬಂದಿದ್ದೆ. ನಮ್ಮ ಸ್ಕೂಲು ರವಿ ಅವರು, ನಮ್ಮ ಶ್ರೀಧರಣ್ಣ, ಮತ್ತು ನಮ್ಮ DK ಅವರ PS ಶ್ರೀಧರಣ್ಣ. ಮತ್ತು ಇನ್ನೊಂದು ಹೇಳಬೇಕಂದ್ರೆ, ಈ ಲೀಡರ್ ಗಟ್ಟಿ ಇದ್ದರೆ ಯಾವ ಕೆಲಸ ಬೇಕಾದ್ರೆ ಆಗುತ್ತೆ ಅಂತ ನಮ್ಮ ಅಧ್ಯಕ್ಷರು ಸದಾನಂದಣ್ಣ, ಮತ್ತು ಇಡೀ ಕಮಿಟಿ. ಈ ಕಮಿಟಿಲಿ ಯಾರಿಗೂ ಅಹಂಕಾರ ಇಲ್ಲ. ಈ ಕಮಿಟಿಲಿ ಆ ಒಮ್ಮತ ಎದ್ದು ಕಾಣುತ್ತೆ. ಯಾಕಂದರೆ ಒಂದು ದೇವಸ್ಥಾನ ಬೆಳಿಬೇಕಂದ್ರೆ ಈ ಎಲ್ಲ ಪಾಯಿಂಟ್ಗಳು ಕಾರಣ ಈ ದೇವಸ್ಥಾನ ಆಗಿದೆ. ಈ ದೇವಸ್ಥಾನಕ್ಕೆ ಮಣಿ ಹೆಗಡೆ ಅವರು, ನಮ್ಮ ತಿಮ್ಮೇಗೌಡ್ರಲ್ವಾ, ಅವರೆಲ್ಲ ಸೇರಿ ರಾಮಲಿಂಗ ರೆಡ್ಡಿ ಅವರಿಗೆ ಆಶ್ರಮದಿಂದ ಮಣಿ ಹೆಗಡೆ ಹತ್ರ ಒಂದು ನಮ್ಮ ಆಶ್ರಮದ ಡಿವೋಟಿ ಅವರು, ಅವರೊಂದು 5 ಲಕ್ಷ ಇದಕ್ಕೆ ಸಹಾಯ ಮಾಡಿದರು. ಊರವರಿಗೆ ಒಂದು ಪ್ರಾಮಿಸ್ ಏನಂದರೆ, ನಾವೀಗ ಏನು ನಿಂತಿದ್ದೀವಿ ಈ ಜಾಗ, ಇಲ್ಲಿ ಸಮುದಾಯ ಭವನ ಇನ್ನು ದೊಡ್ಡ ಮಟ್ಟಕ್ಕೆ ಮಾಡೋ ಜವಾಬ್ದಾರಿ ನಂದು, ಊರವ್ರ ಜೊತೆಗೆ ನಾನು ಸೇರಿಕೊಂಡು ನನ್ನ ಕಡೆಯಿಂದ ಒಂದಿಷ್ಟು ಆಶ್ರಮದ ಎಲ್ಲ MLC minister ಎಲ್ಲ ಮಿನಿಮಮ್ ಒಂದು 20 ಲಕ್ಷ ಈ ಸಮುದಾಯ ಭವನಕ್ಕೆ ಬರುವಾಗೆ ನನ್ನ ಕಡೆಯಿಂದ ಇದಿಷ್ಟು ಒಟ್ಟು ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಮತ್ತು ನಾನು ದೇವಸ್ಥಾನದವರಿಗೆ ಒಂದು ರಿಕ್ವೆಸ್ಟ್ ಮಾಡೋದು, ಹೆಣ್ಣಿಗೆ ಹೆಣ್ಣು ಶತ್ರು, ಹೆಣ್ಣಿಗೆ ಹೆಣ್ಣು ಮಿತ್ರ ಅಂತ. ಇಲ್ಲಿರೋ ದೇವಿ ಅದಕ್ಕೂ ಮಾದರಿ. ಯಾಕೆ ಅಕ್ಕ ತಂಗಿ ನಾನು ನೋಡಿದ ಹಾಗೆ ಎಲ್ಲರೂ ಜೋಡಿ ಮೇಲೆ ಬರ್ತಾರೆ ಗೌರಿ ಹಬ್ಬಕ್ಕೆಲ್ಲ ಸರಿ. ಅಕ್ಕನದೊಂದು ಫೇರ್ ಅಂಡ್ ಲವ್ಲಿ ತಂಗಿ ತಗೊಂಡ್ರೆ ಅಕ್ಕನ ಸ್ವರೂಪ ಗೊತ್ತಾಗುತ್ತೆ ಅವಳಿಗೆ, ಚಿನ್ನ ಎಲ್ಲ ಬೇಡ ಅಂತ ಗಲಾಟೆ ಮಾಡೋ ಅಕ್ಕ ತಂಗಿಯರಿಗೆ, ಅತ್ತೆ ಸೊಸೆಂದ್ರಿಗೆ ಒಂದೇ ಗರ್ಭಗುಡಿಲಿ ಕೂತ್ಕೊಂಡಿದ್ದಾರೆ ಗುತ್ತಿಯಮ್ಮ ಮತ್ತೆ ಮಾತಂಗಿ. ಅದು ದೊಡ್ಡ ಉದಾಹರಣೆ. ಯಾಕೆ ದೇವಸ್ಥಾನದಲ್ಲಿ ಸುಮಾರು ಮಾರಲ್ ಮೆಸೇಜ್ಗಳಿರುತ್ತೆ, ನಾವು ಅದನ್ನು ನೋಡಲ್ಲ. ಈ ಮಾರಿ ಹರಕೆ ಮಾಡೋದಾಗ್ಲಿ.